ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನಾಳೆಯಿಂದ ರಾಜ್ಯದಲ್ಲಿ ಕೋವಿಡ್ ಟೆಸ್ಟ್ ಆರಂಭವಾಗ್ತಾ ಇದೆ. ಮೆಡಿಕಲ್ ಕಾಲೇಜ್ ಆಸ್ಪತ್ರೆಗಳಲ್ಲಿ, ಜಿಲ್ಲಾಸ್ಪತ್ರೆಗಳಲ್ಲಿ ಕೋವಿಡ್ ಪರೀಕ್ಷೆ ಮಾಡಲಾಗುತ್ತೆ. ಎಂಟು R T P C R testing ಲ್ಯಾಬ್ಗಳನ್ನು open ಮಾಡಲಾಗ್ತಾ ಇದೆ. ಇದನ್ನು ಮಾಡಬೇಕು ಅಂತ ನಿರ್ಧಾರವನ್ನು ಮಾಡಿದ್ದಾರೆ. ನಿನ್ನೆವರೆಗೂ ರಾಜ್ಯದಲ್ಲಿ ಮೂವತ್ತೈದು ಕೋವಿಡ್ ಕೇಸ್ ದಾಖಲಾಗಿದೆ. ಸದ್ಯ ಆಯ್ದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮಾತ್ರ ಕೋವಿಡ್ ಟೆಸ್ಟ್ ಮಾಡಲಾಗ್ತಾ ಇದೆ. ಹಾಗಾಗಿ ಇದರ ಸಂಖ್ಯೆ ಜಾಸ್ತಿ ಮಾಡಬೇಕು. ಅಕಸ್ಮಾತು ಜ್ವರ ಅಂತಲ್ಲ, ಈಗ ಗಾಬರಿ ಆಗೋದು ಜಾಸ್ತಿ. ಯಾರು ಗಾಬರಿ ಆಗಬೇಡಿ ಕೋವಿಡ್ ವಿಚಾರದಲ್ಲಿ. ಗಾಬರಿ ಆಗೋದು ಮೊದಲ ತಪ್ಪು. ಕೋವಿಡ್ ವಿಚಾರದಲ್ಲಿ ಯಾರೇ ಆಗಲಿ ನೀವು ಗಾಬರಿ ಆಗ್ತೀರಲ್ಲ, ಅದು ಮೊದಲ ತಪ್ಪು. ಕೋವಿಡ್ ಯಾರಿಗೋ ಬಂದಿದ್ದರೆ, ಕೋವಿಡ್ ಯಾರಿಗಾದರೂ ಬಂದಿದ್ದರೆ ಅವ್ರ ಬಗ್ಗೆ ವಿಪರೀತವಾಗಿ ಭೀತಿ ಮೂಡಿಸ್ತಾರಲ್ಲ, ಇದು ಎರಡನೇ ತಪ್ಪು. ಮೂರನೆಯದು, ಸುಳ್ಳು ಸುಳ್ಳು ಸುದ್ದಿಗಳನ್ನು ಹರಡೋದು ಮಾಡಬೇಡಿ. ನಾಲ್ಕನೆಯದು, ಭಯಪಡಿಸ್ಬೇಡಿ ಜನಗಳಿಗೆ, ಯಾರಿಗೂ ಭಯಪಡಿಸ್ಬೇಡಿ. ಕೋವಿಡ್ ಎಲ್ಲ ಜ್ವರಗಳಂತೆಯೇ ಒಂದು ಸಾಮಾನ್ಯ ಜ್ವರ ಅಷ್ಟೇ. ಅದು ಸರಿಯಾಗಿ ಟ್ರೀಟ್ಮೆಂಟ್ ತೆಗೆದುಕೊಳ್ಳದೇ ಇದ್ದಾಗ ಮಾತ್ರ ಅದು ಮಾರಣಾಂತಿಕ ಆಗಬಲ್ಲದು. ಕೋವಿಡ್ ಸಂದರ್ಭದಲ್ಲಿ ಇದು ಒಂದು ಜ್ವರ ಅಂತ ನಿಮ್ಮ ಮನಸ್ಥಿತಿ ಇರಲಿ ಅಷ್ಟೇ. ಅಯ್ಯೋ ಏನೋ ಬಂದುಬಿಟ್ಟಿದೆ, ನಾನು ಸತ್ತೋಗ್ಬಿಡ್ತೀನಿ, ಟ್ರೀಟ್ಮೆಂಟ್ ಕೊಡ್ತಾ ಇಲ್ಲ ನನಗೆ, ನನ್ನ ಜನ ಎಲ್ಲ ದೂರ ಇಟ್ಬಿಟ್ರು, ಈ ಒಂದು ಗಾಬರಿಗೆ ಯಾರು ಒಳಗಾಗಬೇಡಿ. ಅದರದ್ದೇನಿದೆಯೋ ಆ ಕಾಯಿಲೆಗೆ ನೀವೇನು ಟ್ರೀಟ್ಮೆಂಟ್ ತೊಗೋಬೇಕೋ ತೊಗೊಳ್ಳೇಬೇಕಾಗತ್ತೆ. ನೀವು ಜನಗಳಿಂದ ದೂರ ಇರಿ, ಇನ್ನೊಬ್ಬರಿಗೆ ಹರಡಬೇಡಿ ಹರಡಬೇಡಿ ಕ್ವಾರಂಟೈನ್ ಆಗಿ ಟೆಸ್ಟ್ ಮಾಡಿಸ್ಕೊಳ್ಳಿ, ಡಾಕ್ ವೈ ವೈದ್ಯರ ಸಲಹೆಗಳನ್ನು ಪರಿಶೀಲಿಸಬೇಕು ಅಂತ ಅಷ್ಟೇ. ಡೀಟೇಲ್ಸ್ಗಳಿಗೆ ಇದೀಗ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಎಲ್ಲಿಗೆ ಬಂದಿದೆ ಕೋವಿಡ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿದ್ಧತೆ, ರಾಜ್ಯ ಹೇಗೆ ರೆಡಿ ಆಗ್ತಾ ಇದೆ ಒಂದು ವಿಚಾರಕ್ಕೆ? ಅಕಸ್ಮಾತ್ ಉಲ್ಬಣ ಆಗದೇ ಇರಲಿ, ಅಕಸ್ಮಾತ್ ಉಲ್ಬಣ ಆದರೆ ರಾಜ್ಯದ ಕಡೆಯಿಂದ ಏನೇನು ಪ್ಲಾನ್ ಇದೆ ಇದಕ್ಕೆ ಅಂತ?
ರಮಾಕಾಂತ್, ಮತ್ತೊಮ್ಮೆ ರಾಜ್ಯದಲ್ಲಿ ಕೋವಿಡ್ ಪ್ರಕರಣಗಳು ಕಾಣಿಸ್ಕೊಂಡಿದೆ. ಸುಮಾರು ಮೂವತ್ತೈದು ಪ್ರಕರಣಗಳಲ್ಲೂ ಪ್ರಕರಣಗಳು ರಾಜ್ಯದಲ್ಲಿದೆ. ಬೆಂಗಳೂರಿನಲ್ಲೇ ಮೂವತ್ತೆರಡು ಪ್ರಕರಣಗಳು ವರದಿಯಾಗಿದೆ ಅಂತೇಳಿ ಈಗಷ್ಟೇ ಆರೋಗ್ಯ ಸಚಿವರಾಗಿರುವಂಥ Dinesh Gundu Rao ಅವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಯಾಕೆಂದರೆ ಹಿಂದೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಒಂದು ಕೋವಿಡ್ ಮಹಾಮಾರಿ ಬಂದಂಥ ಸಂದರ್ಭದಲ್ಲಿ ಏನೇನೆಲ್ಲ ಆಗಿದೆ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿದೆ. ಅದರ ಒಂದು ಎಫೆಕ್ಟು ಮತ್ತು ಸಾವು ನೋವುಗಳ ಸಂಖ್ಯೆಯ ಕೂಡ ಜನರಿಗೆ ಗೊತ್ತಿದೆ. ಸೊ ಹಾಗಾಗಿ ಸ್ವಲ್ಪ ಎಚ್ಚೆತ್ಕೊಳ್ಬೇಕು ಅಂತೇಳಿ Dinesh Gundu Rao ಅವರು ಕೂಡ ಹೇಳಿದ್ದಾರೆ. ಬೆಂಗಳೂರಿನ ಯಾಕೆಂದರೆ ಇಡೀ ದೇಶದಲ್ಲಿ ಸುಮಾರು ಇನ್ನೂರ ಐವತ್ತಾರು ಪ್ರಕರಣಗಳು ಕಂಡು ಬಂದಿದೆ ಅನ್ನುವಂಥ ಮಾಹಿತಿಯನ್ನು Dinesh Gundu Rao ಅವರು ಕೊಟ್ಟಿದ್ದಾರೆ. ಕೇಂದ್ರ ಗೃಹ ಆರೋಗ್ಯ ಇಲಾಖೆಯ ಜೊತೆ ಕೂಡ ಅವರು ನಿರಂತರವಾಗಿ ಸಂಪರ್ಕದಲ್ಲಿದ್ದಾರೆ. ರಾಜ್ಯ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಹಾಗೆ ಸಚಿವರು ಕೂಡ ಸಂಪರ್ಕದಲ್ಲಿದ್ದಾರೆ. ಅಲ್ಲಿಂದ ಬರುವ ಬರ್ತಾ ಇರುವಂತಹ ಮಾರ್ಗಸೂಚಿಗಳನ್ನು ನಾವು ಕೂಡ ಪಾಲನೆ ಮಾಡ್ತಾ ಇದ್ದೀವಿ. ಆದರೆ ಈ ಪ್ರಕರಣಗಳು ಅಷ್ಟೊಂದು ಗಂಭೀರತೆ ಇಲ್ಲ, ಯಾರೂ ಕೂಡ ಆತಂಕವನ್ನು ಪಡಬೇಡಿ, ಯಾರೂ ಕೂಡ ಧೈರ್ಯವನ್ನು ಕಳೆದುಕೊಳ್ಳಬೇಡಿ, ಎಲ್ಲವೂ ಕೂಡ ಸಾಮಾನ್ಯವಾಗಿ ಇರುತ್ತೆ. ಜ್ವರ ಬಂದಾಗ ಅಥವಾ ಉಸಿರಾಟದ ಸಮಸ್ಯೆ ಎದುರಾದಂಥ ಸಂದರ್ಭದಲ್ಲಿ ನೀವು ತಕ್ಷಣ ಆಸ್ಪತ್ರೆಗೆ ಭೇಟಿಯನ್ನು ಕೊಟ್ಟು ವೈದ್ಯಕೀಯ ಪರೀಕ್ಷೆಯನ್ನು ಮಾಡಿಸ್ಕೊಳ್ಳಿ. ಹಾಗಾಗಿ ಈ ಈ ಒಂದು ವಿಚಾರದಲ್ಲಿ ಯಾರು ಕೂಡ ಹೆದರಬೇಡಿ ಅಂತೇಳಿ ಈಗ ಧೈರ್ಯವನ್ನು ತುಂಬುವಂಥ ಒಂದು ಕೆಲಸವನ್ನು Dinesh Gundu Rao ಅವರು ಮಾಡಿದ್ದಾರೆ. ಹಾಗೆ ಮಾಧ್ಯಮಗಳಿಗೂ ಕೂಡ ಅವರು ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ. ಸುಮ್ಮನೆ ಆತಂಕವನ್ನು ಜನರಲ್ಲಿ ಸೃಷ್ಟಿ ಮಾಡಬೇಡಿ, ನೀವು ಕೂಡ ಏನು ವಾಸ್ತವ ವರದಿ ಇರುತ್ತೆ ಅದನ್ನಷ್ಟೇ ನೀವು ಬೆಳಕನ್ನು ಚೆಲ್ಲಿ ಜಾಗೃತಿ ಮೂಡಿಸುವಂಥ ಒಂದು ಪ್ರಯತ್ನವನ್ನು ಮಾಡಿ ಅಂತೇಳಿ ಮಾಧ್ಯಮಗಳಿಗೂ ಕೂಡ ಹೇಳಿದ್ದಾರೆ. ಈಗ ಆರೋಗ್ಯ ಇಲಾಖೆಯಿಂದ ಒಂದು ಸುತ್ತೋಲೆಯನ್ನು ಕೂಡ ಬಿಡುಗಡೆ ಮಾಡಲಾಗಿದೆ. ಅದರಲ್ಲಿ ಸಾರ್ವಜನಿಕರಿಗೆ ಅವರು ಎಚ್ಚರಿಕೆಯಿಂದ ಇರಿ ಅಂತೇಳಿ ಸೂಚನೆಯನ್ನು ಕೊಟ್ಟಿದ್ದಾರೆ. ಬಿಟ್ಟರೆ ನಿಜವಾದಂಥ ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು ಗರ್ಭಿಣಿಯರು, ಮಕ್ಕಳು ಮತ್ತು ಬಾಣಂತಿಯರು, ಇವರು ಬಹಳ ಎಚ್ಚರಿಕೆಯಿಂದ ಇರಬೇಕು. ಜ್ವರ ಏನಾದರೂ ಬಂದಿದ್ದೇ ಆದರೆ ತಕ್ಷಣ ಅಥವಾ ಉಸಿರಾಟದ ಸಮಸ್ಯೆ ಎದುರಾದಂಥ ಸಂದರ್ಭದಲ್ಲಿ ತಕ್ಷಣ ಆಸ್ಪತ್ರೆಗೆ ಭೇಟಿಯನ್ನು ಕೊಟ್ಟು ಕೋವಿಡ್ ಟೆಸ್ಟನ್ನು ನೀವು ಮೊದಲು ಮಾಡಿಸ್ಕೊಳ್ಳಿ. ಹಾಗೆ ಸಿವಿಯರ್ ಪ್ರಾಬ್ಲಮ್ಗಳು, ಸಾರಿ ಪ್ರಾಬ್ಲಮ್ ಏನಿರುತ್ತೆ, ಯಾರಿಗಿರುತ್ತೆ ಉಸಿರಾಟದ ಸಮಸ್ಯೆ ಅಥವಾ ಲಂಗ್ ಸಮಸ್ಯೆ ಇರುವಂಥದ್ದು, ಅಸ್ತಮಾ ಇರುವಂಥವರು, ಅವ್ರಿಗೇನಾದರೂ ಸ್ವಲ್ಪ ಮಟ್ಟಿಗೆ ದೇಹದಲ್ಲಿ ಉಷ್ಣಾಂಶ ಏರುಪೇರು ಆಗಿರುವಂಥ ಸೂಚನೆಗಳು ಕಂಡು ಬಂದ ತಕ್ಷಣ ನೀವು ಆಸ್ಪತ್ರೆಗಳಿಗೆ ಭೇಟಿಯನ್ನು ಕೊಡಿ, ಯಾರೂ ಕೂಡ ಆತಂಕವನ್ನು ಪಡಬೇಡಿ, ಅದಕ್ಕೆ ಬೇಕಾದಂಥ ಟ್ರೀಟ್ಮೆಂಟನ್ನು ನೀವು ಪಡೆದುಕೊಳ್ಳಿ ಅನ್ನುವಂಥ ಸುತ್ತೋಲೆಯನ್ನು ಆರೋಗ್ಯ ಇಲಾಖೆ ಕೂಡ ಹೊರಡಿಸಿದೆ. ಆರೋಗ್ಯ ಸಚಿವರು ಕೂಡ ಈಗಷ್ಟೇ ಅದನ್ನು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಇನ್ನು ಈಗಾಗಲೇ ಆರೋಗ್ಯ ಇಲಾಖೆ ಎಲ್ಲ ಜಿಲ್ಲಾ ಆಸ್ಪತ್ರೆಗಳಿಗೂ ಕೂಡ ಸೂಚನೆಯನ್ನು ಕಳಿಸಿದೆ. ಈಗ ಯಾರು ಈ ರೀತಿಯಾದಂಥ ಒಂದು ಜ್ವರ ಇರುವಂಥದ್ದು ಅಥವಾ ಮೈಕೈ ಬಿಸಿ ಆಗ್ತಾ ಇದೆ, ಜೊತೆಗೆ ಉಸಿರಾಟದ ಸಮಸ್ಯೆ ಇದೆ ಅನ್ನುವಂಥ ಪೇಷಂಟ್ಗಳು ಬರ್ತಾರೆ, ಅವರನ್ನು ನೀವು ಕೋವಿಡ್ ಟೆಸ್ಟ್ ಟೆಸ್ಟ್ಗೆ ಒಳಪಡಿಸಿ ಅನ್ನುವಂಥ ಸೂಚನೆಯನ್ನು ಕೂಡ ಈಗಾಗಲೇ ಆರೋಗ್ಯ ಇಲಾಖೆ ರವಾನೆ ಮಾಡಿದೆ. ಅದಕ್ಕೆ ಬೇಕಾದಂಥ ಟೆಸ್ಟಿಂಗ್ ಪರಿಕರಗಳೇನಿದೆ ಅದನ್ನು ಪರ್ಚೇಸ್ ಮಾಡುವಂತಹ ನಿಟ್ಟಿನಲ್ಲೂ ಕೂಡ ಆರೋಗ್ಯ ಇಲಾಖೆ ಈಗಾಗಲೇ ಮುಂದಾಗಿದೆ. ಜೊತೆಗೆ ಇಲ್ಲಿಯವರೆಗೆ ಯಾವುದೇ ಜಿಲ್ಲಾಸ್ಪತ್ರೆಗಳಿರ್ಬೋದು ಅಥವಾ ಬೆಂಗಳೂರಿನಲ್ಲಿ ಇರುವಂತಹ ಸರ್ಕಾರಿ ಆಸ್ಪತ್ರೆಗಳಿರ್ಬೋದು, ಯಾವುದೇ ಆಸ್ಪತ್ರೆಗಳಲ್ಲೂ ಕೂಡ ಇಲ್ಲಿಯವರೆಗೆ ಏನು ಸಿದ್ಧತೆಯನ್ನು ಮಾಡಿಕೊಂಡಿಲ್ಲ.
Okay,
ಯಾಕೆಂದರೆ ಅಷ್ಟೊಂದು ಗಂಭೀರತೆ ಇಲ್ಲದೆ ಇರೋದ್ರಿಂದ ನಾವು ಯಾವುದೇ ಸಿದ್ಧತೆಗಳನ್ನು ಮಾಡಿಕೊಂಡಿಲ್ಲ. ಒಂದು ವೇಳೆ ಏನಾದರೂ ಗಂಭೀರತೆ ಎದುರಾಗಿದ್ದೇ ಆದರೆ ನಾವು ತಕ್ಷಣ ಈಗ ಅದಕ್ಕೆ ಬೇಕಾದಂಥ ಎಲ್ಲ ಕ್ರಮಗಳನ್ನು ಕೂಡ ತೆಗೆದುಕೊಳ್ತೇವೆ ಅಂತೇಳಿ Dinesh Gundu Rao ಅವರು ಈಗಷ್ಟೇ ಹೇಳಿರುವಂಥದ್ದು. ರಮಾಕಾಂತ್.
thank you Shivakumar Johalli.